ಇದಕ್ ಮೇಲೆ ನನಗೇನೂ ಗೊತ್ತಿಲ್ಲ.
ಏಯ್, ನಮ್ ರವಿನ್ ಯಾರು ಕೊಲೆ ಮಾಡಿದ್ದು ಅಂತ ನಮಗ್ ಗೊತ್ತಾಗ್ಬೇಕು.
ನನಗ್ ಗೊತ್ತಿಲ್ಲ. ನನ್ ಸಿಸ್ಟರ್ಗೂ ನಿಮ್ ಫ್ರೆಂಡ್ಗೂ ಏನ್ ನಡೀತು ಅಂತ ನನಗ್ ಗೊತ್ತಿಲ್ಲ.
ನಾನು ಮತ್ತೆ ರೀ ಎಂಟ್ರಿ ಆಗ್ತೀನಿ ಅಂತ ಗೊತ್ತಿರ್ಲಿಲ್ಲ ಅಲ್ಲ ನಿಮ್ಗೆ? ಸಾಕು, ಇಷ್ಟು ಸಾಕು ಇವನಿಗೆ. ಮುಂದೇನು ಅಂತ ನಾನು ಕಂಡುಹಿಡಿತೀನಿ. ಅಯ್ಯೋ, ನಾವು ಕಂಡುಹಿಡಿತೀವಿ. ಅತ್ತೆ
ಅತಿ ಅತಿ ತಿಪತಿ,
ಚಪಾತಿ
ಬನ್ನಿ ಬನ್ನಿ ಬನ್ನಿ, ಬನ್ನಿ. ಹಾ, ಏ ಸ್ಟಾಪ್ ಸ್ಟಾಪ್. ಏನು ಎಲ್ಲ ಗುಂಪು ಗುಂಪಾಗಿ ಬರ್ತಿದ್ದೀರಲ್ಲ? ನಾವೇನ್ ನಿಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪಾರ್ಟಿನ ಇಟ್ಕೊಂಡಿದೀವಿ.
ನನಗೆ ಇವಳೊಬ್ಳು ಸಾಕು, ಇವಳು ಮಾತ್ರ. ನಡಿ.
ಹಾ, ಬಾ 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 ಬಾ.
ನೀನೆಲ್ಲಿಗೆ? ನೀನೆಲ್ಲಿಗೆ?
ಬ್ಯಾಂಕ್.
ಬ್ಯಾಂಕ್ಗೆ ಈ ದಾರಿಲಿ ಹೋದ್ರೆ ಸಿಗಲ್ಲ. ಒಂದು ಕೆಲಸ ಮಾಡು, ನೇರ ಹೋಗು, ಬಲಗಡೆ ತಿರುಕು, ಗುಡ್ಡದ ಮೇಲಿಂದ ಕೆಳಗಡೆ ದಪ್ಪ ಅಂತ ಬೀಳು, ಅವಾಗ ಬ್ಯಾಂಕ್ ಸಿಗುತ್ತೆ.
ಮೀಟರ್ ಮೇಲೆ 2 ರೂಪಾಯಿ ಇದ್ದಿದೆ.
Sanction sanction. ಬೇರೆ
Starting trouble.
ಹಾಗಾದ್ರೆ ನಮ್ ರವಿನೂ ರೇಷ್ಮನು ಯಾರ್ ಕೊಲೆ ಮಾಡಿರ್ಬೋದು?
ಅದು ಗೊತ್ತಿರೋದು ಒಬ್ರಿಗೆ ಮಾತ್ರ, ಕರ್ಣ, ಕರ್ಣದಾಸ್.
ತುಂಬಾ ದಿವಸದಿಂದ ಯಾರಿಗಾದ್ರೂ ಏನಾದ್ರೂ ಕೊಡಬೇಕು ಅಂತ ಕಾಯ್ತಾ ಇದ್ದೆ.
ನನಗೇನು ಗೊತ್ತಿಲ್ಲ ಸರ್, ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್, ನಾನೇನು ಮಾಡಿಲ್ಲ ಸರ್, ನಾನೇನು ಮಾಡಿಲ್ಲ, ಹೊಡಿಬೇಡಿ ಸರ್.
ನಿನಗೆ ಏನು ಗೊತ್ತಿಲ್ಲ ಅಲ್ಲ? ಏನು ಗೊತ್ತಿಲ್ಲ. ಇದಾದ್ರೂ ಜ್ಞಾಪಕ ಇದೆಯಾ ನೋಡು.
ಏನ್ ಇಲ್ಲಿ ನಿಂತ್ಕೊಂಡಿದ್ದೀರಾ? ಹೋಗ್ರಿ, ಹೋಗಿ ಆ ಕಡೆ. ಹೋಗ್. ಹೋಗ ನೀನ್, ಹೋಗ ನೀನ್. ಏಯ್, ಏನೆಲ್ಲ ಬೆಂಚ್ ಮೇಲೆ ಕೂತ್ಕೊಳ್ತೀರಾ? ಹೇಳ ಮೇಲೆ, ಹೇಳ ಮೇಲೆ, ಕೆಳಗಡೆ ಕೂತ್ಕ, ಕೂತ್ಕ, ಕೂತ್ಕ. ಏನ್ ಹೇಳ್ದೆ ನೀನು? ಬ್ಯಾಟ್ರಿ ಚಾರ್ಜ್ ಇಲ್ಲ, ಜನರೇಟರ್ ವೀಕಾ? ಈಗ ಚಾರ್ಜ್ ಮಾಡ್ಕೊಡ್ತೀನಿ.
ಈಗ ಹೇಳು, ಏನ್ ನಡೀತು ಅಂತ.
ಏನ್ ನಡೀತು ಅಂತ ಸತ್ಯ ಹೇಳ್ತೀನಿ.
ಸರ್, ಇಡೀ ಕರ್ನಾಟಕನೇ ಅಲ್ಲಾಡಿಸ್ತಿದ್ದ ಈ ಸರಣಿ ಕೊಲೆಯ ಫೈನಲ್ ರಿಪೋರ್ಟ್ ಈ ಫೈಲಲ್ಲಿದೆ. ಸರ್, ಎಷ್ಟೇ ಬಿಡಿಸಿದ್ರು ಮರಳು ಸರಪಣಿ ತರ ಕೊಕ್ಕೆ ಮೇಲೆ ಕೊಕ್ಕೆ ಸೇರ್ಕೊಂಡಿರೋ ಈ ಕೊಲೆಯ ನಿಗೂಢ ರಹಸ್ಯ ಇದರಲ್ಲಿದೆ. ಚಿಕ್ಕಣ, ಅವನ್ ಕರ್ಕೊಂಬಾ. ಈ ಸಿಟಿ ಸರೌಂಡಿಂಗ್ನಲ್ಲಿರೋ ಶಾಪಿಂಗ್ ಏರಿಯಾದ ಹತ್ರ ಅಲೆದಾಡ್ಕೊಂಡಿರುವಂಥ ಒಬ್ಬ ಥರ್ಡ್ ರೇಟ್ ಪಿಕ್ ಪಾಕೆಟರ್ ಈ ಕರ್ಣದಾಸ್. ಈ ವಿಚಿತ್ರವಾದ ಕೊಲೆ ಕಥೆನ ಅವನ ಬಾಯಿಂದಾನೇ ಕೇಳಿ.
ಹೇಳ್ತೀನಿ. ಅವತ್ತು
ಸಾಂತ್ರ ಊರಿಗೆ ಹೋದ್ಮೇಲೆ ನಾನು ಮಾಮೂಲು ಅಡ್ಡಕ್ಕೆ ಹೋಗಿದ್ದೆ.
ಯಾಕೆ ಎರಡು ಬಾಟ್ಲು ತಂದಿದ್ಯಾ?
ಯಾಕೆ ಅವ್ರು ಬಂದಿಲ್ವಾ?
ಅದೆಲ್ಲ ಅರ್ಜೆಂಟ್ ಅಂತ ಊರ್ಗ್ ಹೋಗಿದ್ದಾಳೆ.
ಹಂಗಾದ್ರೆ ಇದು ಓಕೆ
ಏಯ್ ಇರ್ಲಿ ಬಿಡ, ಪರವಾಗಿಲ್ಲ. ಒಂದ್ ಕೆಲಸ ಮಾಡೋ, ಹೋಗ್ ಒಂದ್ ಪ್ಲೇಟ್ ಎಗ್ ಬುರ್ಜಿ ತಗೊಂಬ.
ಓಕೆ ಅಣ್ಣ.
ಓಕೆ. ಓ ನಿನ್ನ ಅಕ್ಕನ್ ಏನಲ್ಲ ಪೋಸ್ ಕೊಡ್ತಾ ಇದೀಯ ಬಾಂಡ್ಲೆ?
ಲೋ, ಏನ್ರೋ ಈ ಕಾಲಪತ್ರ ಹಿಂಗ್ ಬೈತಾ ಇದ್ದಾನೆ? ಇವನು ಅವನೇನಾ ಬೇರೆಯವನಾ?
ಇವನೇ ಅಣ್ಣ, ಇವನ್ ಜೊತೆ ಒಂದ್ ಹುಡುಗಿನೂ ಇದ್ಲು, ಇಬ್ರು ಸೇರ್ ಹೊಡೆದ್ರಣ್ಣ.
ಖಂಡಿತವಾಗ್ಲು?
ಖಂಡಿತವಲ್ಲಣ್ಣ.
ಮತ್ತಿನ್ನೇನ್ರೋ ಇವನ್ ನನಗೆ ಬೈತಾ ಇದ್ರೆ ನೋಡ್ತಾ ಸುಮ್ನೆ ನಿಂತಿದ್ರಲ್ಲೋ, ಅಣ್ಣನಿಗೆ ಉಪಚಾರ ಮಾಡ್ರೋ.
ಅಯ್ಯೋ
ಹಲೋ ಅಣ್ಣ, ನಾನು ವಡ್ಡ, ಅವನು ಸಿಕ್ಬಿಟ್ಟ ಅಣ್ಣ, ವರ್ಕ್ ಮಾಡ್ತಾ ಇದೀವಣ್ಣ. ಆಯ್ತಣ್ಣ ಆಯ್ತಣ್ಣ. ಲೋ, ಶಬ್ದನೇ ಕೇಳಿಸ್ತಾ ಇಲ್ಲ, ವ್ಯಾಲ್ಯೂಮ್ ಸ್ವಲ್ಪ ಇನ್ಕ್ರೀಸ್ ಮಾಡ್ರೋ.
ಅಯ್ಯೋ ಅಬ್ಬಾ,
ಅಣ್ಣ, ಇದೇನಣ್ಣ ಸಿಕ್ಕಿದ್ದು?
ಅಯ್ಯೋ ಅಯ್ಯೋ ಅಬ್ಬಾ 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 ಅಯ್ಯೋ ಅಬ್ಬಾ.
ಅಣ್ಣ, ಇದೇ ಹುಡುಗಿನಣ್ಣ.
ಯಾರು ನೀವೆಲ್ಲ? ಯಾಕೆ ಹೊಡಿತಾ ಇದ್ದೀರಾ? ನಿಮ್ಗೂ ನನ್ಗೆ ಏನೋ ಸಂಬಂಧ?
ಕರೆಕ್ಟ್, ನೀನ್ ಹೇಳಿದ್ದು 100% ಕರೆಕ್ಟ್. ನಿನಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಆದ್ರೆ ನಿನಗೂ ಈ ಹುಡುಗಿಗೂ ಸಂಬಂಧ ಇದೆ ತಾನೆ?
ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ? ಅಯ್ಯಯ್ಯೋ, ತಲೆ ತಿಂತಾ ಇದ್ದಾನಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಂತೇಳಿ ಟೆನ್ಷನ್ ಕೊಡ್ತಾ ಇದ್ದಾನಲ್ಲೋ. ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಜನರೇಟರ್ ವೀಕು. ಲೋ, ಗೊತ್ತು ಅನ್ನೋರ್ಗು ಈ ಬಾಡಿಗೆ ಚಾರ್ಜ್ ಮಾಡ್ರೋ.
ಅಯ್ಯೋ ಅಯ್ಯೋ ಗೊತ್ತು ಗೊತ್ತು ಗೊತ್ತು, ನನಗೆ ಗೊತ್ತು.
ಬಾಪ ಬಾ ಬಾ ಬಾ. ಲೋ, ಶಬ್ದ ಬರಂಗ್ ಹೊಡಿರೋ ಅಂದ್ರೆ ರಕ್ತ ಬರಂಗ್ ಹೊಡೆದಿದ್ರಲ್ಲೋ ಮುಟ್ಟ. ಬಾ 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 ಬಾ. ಈ ಹುಡುಗಿ ಹೆಸರೇನು?
ಸಾಂತ್ರ.
ಆ ಅಂತ್ರ.
ಸಾಂತ್ರ.
ಓಹೋ, ಸಾಂತ್ರ. ಈ ಹುಡುಗಿ ಎಲ್ಲಿ?
ಗೊತ್ತಿಲ್ಲ. ಗೊತ್ತಿಲ್ಲ.
ಗೊತ್ತಿಲ್ಲ?
ಗೊತ್ತಿಲ್ಲ.
ಗೊತ್ತೇ ಇಲ್ಲ? ಗೊತ್ತಿಲ್ಲ?
ನನಗೆ ಗೊತ್ತಿಲ್ಲ. ಗೊತ್ತು ಗೊತ್ತು ಗೊತ್ತು.
ಬಾ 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 ಬಾ. ಈ ಹುಡುಗಿ 8 ಕೋಟಿ ರೂಪಾಯಿ ಹೊಡ್ಕೊಂಡು ಹೋಗಿದ್ದಾಳೆ.
8 ಕೋಟಿ ರೂಪಾಯಿನ? ನಮ್ದೆಲ್ಲ ಅಷ್ಟಿಲ್ಲ, ನಮ್ದೆಲ್ಲ 50-100 ರೂಪಾಯಿ ಅಷ್ಟೇ.
ಗೊತ್ತೋ, ನಿಮ್ ಯೋಗ್ಯತೆ 100 ರೂಪಾಯಿ 50 ರೂಪಾಯಿ ಅಂತ ನಾನು ಚೆನ್ನಾಗ್ ಗೊತ್ತು. ಏಯ್, ಅವತ್ತು ನಮ್ಮವನ್ ಹತ್ರ ಪರ್ಸ್ ಹೊಡೆದ್ರಲ್ಲ, ಆ ಪರ್ಸ್ ಅಲ್ಲಿ 8 ಕೋಟಿ ರೂಪಾಯಿ ಬಂದಿರೋ ಪ್ಲೇವಿನ್ ಸೂಪರ್ ಲೊಟ್ಟೋ ಲಾಟ್ರಿ ಟಿಕೆಟ್ ಇದೆ. ಇನ್ನು 2 ದಿವಸದಲ್ಲಿ ಆ ಲಾಟ್ರಿ ಟಿಕೆಟ್ ನನ್ನ ಕೈ ಸೇರ್ಬೇಕು. ಸೇರ್ಲಿಲ್ಲ ನೀವಿಬ್ರು ಜೀವಂತವಾಗಿರೋದಿಲ್ಲ. ಈ ಒಡ್ಡ ಮಾತಾಡೋದಿಲ್ಲ, ಮಾಡ್ ತೋರಿಸ್ತಾನೆ. ಆ ಆ
ಅಮ್ಮ, 8 ಕೋಟಿ ರೂಪಾಯಿ ನನ್ನ ಮೈನ 8 ಕೋಟಿ ರೂಪಾಯಿ ಮಾಡ್ಬಿಟ್ರಲ್ಲಪ್ಪ. ಸಿಕ್ಕಿದ್ರಲ್ಲಿ ಇಲ್ಲಿವರೆಗೂ 50-50 ಅಂತ ಹೇಳಿ 8 ಕೋಟಿ ರೂಪಾಯಿ ಸಿಕ್ಕಿದ ತಕ್ಷಣ ಅವಳ ಇಸ್ಕಂಡಿ ಚಿಪ್ಕೊಂಡು ನನ್ನ ಬಾಯಿ ಕಡ್ಡಿ ಇಟ್ಬಿಟ್ಲಲ್ಲಪ್ಪ. ಅಬ್ಬಾ ಅಮ್ಮ, ಇಲ್ಲಿ ನನ್ನ ಮಕ್ಕಳು ಅವ್ರ ಕೈ ಬಲ ಬಿದ್ದೋಗೋವರೆಗೂ ನನ್ನ ಮೈ ಮೂಳೆನ ಪುಡಿ ಪುಡಿ ಮಾಡ್ಬಿಟ್ರಲ್ಲಪ್ಪ. ಯೋ ಗಣೇಶ, ಇವತ್ತವರೆಗೂ ನಾನು ನಿನ್ 50-50 ತಾನೇ ಕೊಟ್ಟಿದ್ದೀನಿ, ಏನಾದ್ರೂ ಒಂದು ಐಡಿಯಾ ಕೊಡಯ್ಯ. ನೀನು ಮನುಷ್ಯನ್ ತರ ಆಗ್ಬಿಟ್ಟೆ.
ಯೋ, ಸಾತ್ರನವ್ರಿಗೆ ಫೋನ್ ಬಂದದೆ.
ಅಯ್ಯೋ ಅಬ್ಬಾ. ಹಲೋ
ಹಲೋ, ನಾನ್ ಸಾಂದ್ರ ಸಿಸ್ಟರ್ ಭದ್ರ ಮಾತಾಡ್ತಿರೋದು. ಸಾಂದ್ರ ಇಲ್ವಾ?
ಅದು ಸಾಂತ್ರ ಸ್ನಾನ ಮಾಡ್ತಾ ಇದ್ದಾಳೆ. ಏನ್ ವಿಷಯ?
ನನಗ್ ಮೂನಾರಕ್ ಬರಕ್ ಹೇಳಿ ಅವಳಲ್ಲಿಂದ ಇನ್ನೂ ಹೊರಟಿಲ್ವಾ? ನಾನು ಇಲ್ಲಿ ಬಂದು ಅವಳಿಗೋಸ್ಕರ ಕಾಯ್ತಿದ್ದೀನಿ, ಅವಳು ಬೇಗ ಬರಕ್ ಹೇಳಿ.
ಬರ್ತಾಳೆ ಬರ್ತಾಳೆ, ಅಲ್ಲಿಗೆ ಬರ್ತಾ ಇದ್ದಾಳೆ. Okay okay. Ganesha, ನೀನ್ ದೇವ್ರೆ.
ಆ ಫೋನ್ ಮೆಸೇಜ್ ಇಟ್ಕೊಂಡು ನಾನು ಮುನಾರ್ಗೆ ಬಂದೆ. ಅಲ್ಲಿ ನಾನು ಅವಳು ನೋಡ್ಬಿಟ್ಟೆ. ನನ್ನ ನೋಡಿ ಆ ಹುಡುಗರು ಜೀಪತ್ತಿ ತಪ್ಪಿಸ್ಕೊಂಡ್ಬಿಟ್ಲು. ಆದರೂ ಬಿಟ್ಟಿಲ್ಲ, ನಾನು ಫಾಲೋ ಮಾಡಿದೆ. ಶೂಟಿಂಗ್ ನಡೀತಾರೋ ಆ ಜಾಗದಲ್ಲಿ ಮತ್ತೆ ಅವಳು ನೋಡಿದೆ. ನನ್ನ ನೋಡಿ ಅಲ್ಲಿಂದ ಎಸ್ಕೇಪ್ ಆದ್ಲು.
ಆ ಪಾಳ್ ಬಂಗ್ಲೆಯಲ್ಲಿ ನನ್ನ ಕೈಗೆ ತಗಲಾಕೊಂಡ್ಳು. ಆದರೆ ಸಾಂತ್ರ ಕೈಯಿಂದ ಆ ಟಿಕೆಟು ಹುಡುಗರ ಹತ್ರ ಸೇರ್ತು ಅಂತ ಗೊತ್ತಾದಾಗ ಒಬ್ಬ ಗೈಡಾಗಿ ಸೇರ್ಕೊಬೇಕು ಅಂತ ಟ್ರೈ ಮಾಡಿದೆ. ಅದು ಸಾಧ್ಯ ಆಗಲಿಲ್ಲ. ಹೇಗಾದ್ರೂ ಮಾಡಿ ಅವ್ರ ವಿಶ್ವಾಸ ಪಡಿಬೇಕು ಅಂತ ಸಮಯ ಕಾಯ್ತಾ ಇದೆ. ಆಗ ಆಕಸ್ಮಿಕವಾಗಿ ಪೊಲೀಸ್ ಅವ್ರ ಕೈಗೆ ಸಿಕ್ಕಾಕೊಂಡಿರೋ ಹುಡುಗರನ್ನ ಕಾಪಾಡೋ ಅಂತ ಒಂದು ಚಾನ್ಸ್ ಸಿಕ್ತು. ಆವತ್ತಿಂದ ಅವ್ರ ಜೊತೆ ನಾನು ಒಬ್ಬನಾದೆ. ಆದರೆ ಆ ಟಿಕೆಟ್ ಎಲ್ಲಿದೆ ಅಂತ ಗೊತ್ತೇ ಆಗಲಿಲ್ಲ. ಇದನ್ನ ಹೇಗಾದರೂ ಮಾಡಿ ಕಂಡುಹಿಡಿಲೇಬೇಕು, ಅವರ ಗಮನನ ಡೈವರ್ಟ್ ಮಾಡಲೇಬೇಕು ಅಂತ ಬಾಡಿಗೆ ಗೂಂಡಾಗಳನ್ನ ಏರ್ಪಾಟ್ ಮಾಡಿದ್ದೆ. ಅದೇ ಸಮಯದಲ್ಲಿ ಅವ್ರ ರೂಮ್ನೆಲ್ಲ ಹುಡುಕಾಡ್ದೆ, ಅಲ್ಲೂ ನಿರಾಸೆ ಆಯಿತು. ಆಗಿರುವಾಗ ಆ ದೇವರೇ ಸಾಂತ್ರನ ನನ್ನ ಮುಂದೆ ಕಳಿಸ್. ಹೀಗೆ ಹೋದ್ರೆ ಹೆಂಗ್ ಮಗ?
ನೀವ್ಯಾರು?
ಹೋ, ಹಂಗ್ ಬರ್ತೀಯಾ? ನಾನು ಯಾರು ಅಂತ ಗೊತ್ತಿಲ್ಲ ನಿನಗೆ? ಓಕೆ, ಗೊತ್ತಾಗೋದು ಬೇಡ. ಮೊದಲ ಟಿಕೆಟ್ ಕೊಟ್ಟು ರೈಟ್ ಹೇಳು.
ಯಾವ ಟಿಕೆಟು? ನೀವು ಬೇರೆ ಯಾರನ್ನೋ ನಾನು ಅಂತ ತಿಳ್ಕೊಂಡಿದ್ದೀರಾ?
ಹೌದಾ ಮಗ, ಯಾರನ್ನೋ ನೀನೆಂತ ತಿಳ್ಕೊಂಬಿಟ್ಟೆ.
ಆ ಸಮಯದಲ್ಲಿ ಡಮ್ಮಿ ಹಾಕೋಕ್ ಬರ್ತಿರೋ ಹುಡುಗರು ನೋಡಿ ಸಾಂತ್ರ ಕಿರ್ಚ್ಬಾರ್ದು ಅಂತ ಅವಳ ಬಾಯಿನ ಗಟ್ಟಿಯಾಗಿ ಮುಚ್ಚಿಟ್ಟೆ. ಆದರೆ ಅವಳು ಆ ಹುಡುಗರು ಹೋದ್ರು ಅಂತ ಗೊತ್ತಾದ ಮೇಲೆ ಸಾಂತ್ರ ಡೆಡ್ ಬಾಡಿನ ಕೆರೆಯಲ್ಲಿ ತಳ್ಳಿಬಿಟ್ಟೆ. ಆ ಟಿಕೆಟ್ಗೋಸ್ಕರ ಅವಳ ಬ್ಯಾಗ್ನ ಹುಡುಕ್ತಾ ಇರಬೇಕಾದ್ರೆ ಯಾರೋ ಟಾರ್ಚ್ ಹಾಕ್ಕೊಂಡು ನಡ್ಕೊಂಡು ಬರೋ ಶಬ್ದ ಕೇಳಿಸ್ತು. ತಕ್ಷಣ ಬ್ಯಾಗ್ನ ಎತ್ಕೊಂಡು ಪೊದೆಯೊಳಗೆ ಅವಸ್ಕೊಂಡೆ. ಸಾಂತ್ರ ಡೆಡ್ ಬಾಡಿ ಅವ್ರಿಗೆ ಸಿಕ್ಕಿದ ತಕ್ಷಣ ನನ್ನ ಲೆಕ್ಕಾಚಾರ ಎಲ್ಲ ತಪ್ಪಾಗೋಯ್ತು. ಆಮೇಲೆ ಏನು ಯೋಚನೆ ಮಾಡಲಿಲ್ಲ, ಅವ್ರಿಗೆ ರಾಕ್ಷಕನಾಗಿ ನಿಂತೆ. ಆ ಹುಡುಗರ ಜೊತೆ ಹೋಗಿ ಸಾಂತ್ರಾಯಣನ ಊತಾಕಿ ವಾಪಸ್ ರೆಸ್ಟೋರೆಂಟ್ಗೆ ಬರಬೇಕಾದ್ರೆ ನನಗೊಂದೇ ಒಂದು ಡೌಟ್ ಬಂತು, ಅಕಸ್ಮಾತಾಗಿ ಅವಳು ಆ ಟಿಕೆಟ್ನ ಜಾಕೆಟಲ್ಲಿ ಬಚ್ಚಿಟ್ಟಿದ್ಲಾ ಅಂತ. ಅದಕ್ಕೆ ಆ ಹೆಣನ ಮತ್ತೆ ಹೊರಗೆ ತೆಗೆದೆ. ಆಗ ಅಲ್ಲಿ